ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ದ್ರುಹಿಣ ಮೊದಲಾದ ಮರರಿಗೆ ಸನ್ಮಹಿತ ಮಾಯಾ ರಮಣ ತಾನೇ ಸ್ವಹ ನೆನೆಸಿ ಸಂತೃಪ್ತಿಪಡಿಸುವ ಸರ್ವಕಾಲದಲ್ಲಿ. ಪ್ರಹಿತ ಸಂಕರ್ಷಣನು ಪಿತೃಗಳಿಗೆ ಅಹರ ನೆನಿಪ ಸ್ವಧಾಖ್ಯ ರೂಪದಿ ಮಹಿಜ ಫಲ ತೃಣ ಪೆಸರಿನಲ್ಲಿ ಪ್ರದ್ಯುಮ್ನನ ನಿರುದ್ಧ. ಅನ್ನ ನೆನೆಸುವ ನೃಪಶುಗಳಿಗೆ ಹಿರಣ್ಯಗರ್ಭಾಂಡದಳು ಸಂತತ ತನ್ನ ನೀ ಪರಿಯೆಂದುಪಾಸನೆಗೈವ ಭಕುತರನ ಬನ್ನಪಡಿಸದೆ ಭವಸಮುದ್ರ ಮಹೋನ್ನತಿಯ ದಾಟಿಸಿ ಚತುರ ವಿಧವನ್ನಮಯ ಆತ್ಮ ಪ್ರದರ್ಶನ ಸುಖವನೀವ ಸದಾ. ಪಿತೃಗಣ ಸಂಧಿಯ 11, 12ನೆಯ ಪದ್ಯಗಳನ್ನು ನಾವು ನಿನ್ನೆ ಚಿಂತನೆ ಮಾಡ್ತಾ ಇದ್ವಿ. ಸಮಸ್ತ ದೇವತೆಗಳಿಗೆ ಮಾಯಾರಮಣನಾದ ವಾಸುದೇವ ನಾವು ಸ್ವಾಹಾಕಾರದಿಂದ ಕೊಡುವ ಆಹುತಿಗಳನ್ನು ತಾನೇ ಸ್ವೀಕರಿಸಿ ಅವರಿಗೆ ಅನ್ನ ಅಂತ ಅನ್ನಿಸ್ತಾನೆ. ಸ್ವಾಹಾಕಾರದಿಂದ ಕೊಡುವ ವೈಶ್ವದೇವಾದಿಗಳಲ್ಲಿ ಕೊಡತಕ್ಕಂತಹ ಅನ್ನವನ್ನು ತಾನೇ ಸ್ವೀಕರಿಸಿ ಮಾಯಾಪತಿ ವಾಸುದೇವ ದೇವತೆಗಳಿಗೆ ಅನ್ನ ಅಂತ ಅನ್ನಿಸ್ತಾನೆ. ಅದೇ ಅವರಿಗೆ ಅದೇ ಅನ್ನ. ಅದೇ ರೀತಿ ಸ್ವಧಾಕಾರದಿಂದ ಕೊಡತಕ್ಕಂತಹ ಬಲಿಹರಣದಲ್ಲಿ ಮತ್ತು ಪಿತೃಕಾರ್ಯ ಮಾಡುವಲ್ಲಿ ಸ್ವಧಾಕಾರದಿಂದ ಕೊಡತಕ್ಕಂತಹ ಆ ಅನ್ನವನ್ನು ತಾನೇ ಸ್ವೀಕಾರ ಮಾಡಿ ಪಿತೃಗಳಿಗೆ ಅನ್ನ ಅಂತ ಅನ್ನಿಸ್ತಾನೆ. ಹೀಗೆ ದೇವತೆಗಳಿಗೆ ಪಿತೃಗಳಿಗೆ ತಾನೇ ವಾಸುದೇವ ಸಂಕರ್ಷಣ ರೂಪದಿಂದ ಸ್ವಾಹ ಸ್ವಧಾಕಾರದಿಂದ ಕೊಡತಕ್ಕಂತಹ ಆಹುತಿಗಳನ್ನು ಸ್ವೀಕಾರ ಮಾಡಿ ಅವರಿಗೆ ಅನ್ನ ಅಂತ ಅನ್ನಿಸ್ತಾನೆ.
ಅದೇ ರೀತಿ ಪ್ರದ್ಯುಮ್ನ ಧಾನ್ಯಗಳು, ಹಣ್ಣು ಹಂಪಲುಗಳು ಮೊದಲಾಗಿರತಕ್ಕಂತಹ ಮನುಷ್ಯರಿಗೆ ಯೋಗ್ಯವಾಗಿರತಕ್ಕಂತಹ ಆ ಪದಾರ್ಥಗಳು ಮನುಷ್ಯರಿಗೆ ಅನ್ನವಾಗಿ ಮಾಡಿಕೊಟ್ಟು ಅವರನ್ನು ಸಂತೋಷಪಡಿಸ್ತಾನೆ ಪ್ರದ್ಯುಮ್ನ. ಅದೇ ರೀತಿ ಅನಿರುದ್ಧ ಹುಲ್ಲು ದಂಟು ಮೊದಲಾಗಿರತಕ್ಕಂತಹ ಮೇವು ಪಶುಗಳಿಗೆ ತಾನು ಆಹಾರವಾಗಿ ಅನಿರುದ್ಧ ಅವುಗಳನ್ನು ಸಂತೈಸ್ತಾನೆ. ಹೀಗೆ ಬೇರೆ ಬೇರೆ ಆದರೆ ಹಾಲು ಅನ್ನತಕ್ಕಂತಹ ಸಾಮಾನ್ಯವಾಗಿರತಕ್ಕಂತಹ ಒಂದು ಆಹಾರ ದೇವತೆಗಳಿಗೆ ತೃಪ್ತಿಗೆ, ಮನುಷ್ಯರಿಗೆ, ಪಶುಗಳಿಗೆ ಎಲ್ಲರಿಗೂ ಸಾಮಾನ್ಯವಾಗಿರತಕ್ಕಂತಹ ಆಹಾರ ಅಂತ ಹಾಲನ್ನು ತಾನು ಸೃಷ್ಟಿ ಮಾಡಿ ಸಾಮಾನ್ಯ ಆಹಾರವಾಗಿ ಕೊಡತಕ್ಕಂಥವನಾದ. ಹೀಗೆ ಭಗವಂತನ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ದೇವತೆಗಳಿಗೆ, ಪಿತೃಗಳಿಗೆ, ಮನುಷ್ಯರಿಗೆ, ಪಶುಗಳಿಗೆ ತಾನೇ ಆಹಾರವಾಗಿ ಸಂರಕ್ಷಣೆ ಮಾಡುತ್ತಾನೆ ಈ ರೀತಿಯಾಗಿ ಅಂತ ನಾವು ಬೆಳಗ್ಗೆ ಚಿಂತನೆಯನ್ನು ಮಾಡಿದ್ವಿ. ಇದು ಚಿಂತನೆ ಆಯಿತು. ಇದನ್ನು ಉಪಾಸನೆ ಮಾಡಬೇಕು ಅಂತಾರೆ ದಾಸರು. ಈ ಪರಿಯಿಂದ ಉಪಾಸನೆ ಗೈವ ಭಕುತರನ. ಉಪಾಸನೆ ಅಂದರೆ ನಿರಂತರ ಚಿಂತನೆ. ಈ ವಿಷಯದಲ್ಲಿ ದೇವರೇ ಸಮಸ್ತ ಚೇತನರಿಗೆ ಆಹಾರವಾಗಿ, ಹಿಂದೆ ಹೇಳಿದಂತೆ ದೇಹ ಕೊಟ್ಟು ಸೃಷ್ಟಿ ಮಾಡಿದ ಭಗವಂತ ಅವರವರ ಆಹಾರವನ್ನು ಅವರಿಗೆ ಕೊಟ್ಟು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನೋ ವಿಷಯದಲ್ಲಿ ಮೊದಲು ಶ್ರದ್ಧೆ ಮೂಡಬೇಕು. ಉಪಾಸನೆ ಮಾಡಲಿಕ್ಕೆ ಬರಬೇಕಾದರೆ ಹೇಳಿದ ವಿಷಯದಲ್ಲಿ ನಿಶ್ಚಿತ ಜ್ಞಾನ ಬರಬೇಕು. ನಿಶ್ಚಿತ ಜ್ಞಾನ ಬರಬೇಕಾದರೆ ಆ ವಿಷಯದಲ್ಲಿ ಶ್ರದ್ಧೆ ಇರಬೇಕು. ಶ್ರದ್ಧೆ ಇಲ್ಲ ಅಂದರೆ ಯಾವುದೂ ಅರ್ಥವಾಗಲ್ಲ, ಯಾವುದೂ ಉಪಾಸನೆಗೆ ಬರಲಿಕ್ಕಾಗಲ್ಲ. ಆದ್ದರಿಂದ ಜಗನ್ನಾಥದಾಸರು ತುಂಬ ಸಲ ಈ ಶಬ್ದವನ್ನು ಹೇಳ್ತಾರೆ. Harikathamrutasara ಪ್ರಾರಂಭ ಮಾಡುವಾಗಲೇ ಅವರು ಈ ವಿಷಯವನ್ನು ಹೇಳಿದ್ದಾರೆ. ಆದರದಿ ಕೇಳುವುದು ಅಂತ. ಆದರ ಅಂದರೆ ಶ್ರದ್ಧಾ, ಭಕ್ತಿಯಿಂದ ಶ್ರವಣ ಮಾಡು. ಭಕ್ತಿ ಶ್ರದ್ಧಾ ಇಲ್ಲ ಅಂದರೆ ಆ ವಿಷಯದಲ್ಲಿ ಏಕಾಗ್ರತೆ ಬರಲ್ಲ. ಕಾರಣ ಉಪಾಸನೆ ಅಂದರೆ ಹೇಳಿದ ವಿಷಯದಲ್ಲಿ ಶ್ರದ್ಧೆ ಬರಬೇಕು. ಶ್ರದ್ಧೆ ಭಕ್ತಿಯಿಂದ ಭಗವಂತನನ್ನು ನಾವು ಆರಾಧನೆ, ನಿರಂತರ ಚಿಂತನೆ. ಉಪಾಸನೆ ಅಂದರೆ ಧ್ಯಾನ, ಧ್ಯಾನ ಅಂದರೆ ನಿರಂತರ ಚಿಂತನೆ. ಇಂತಹ ನಿರಂತರ ಚಿಂತನೆ ಭಗವಂತನೇ ರಕ್ಷಣೆ ಮಾಡ್ತಾ ಇದ್ದಾನೆ. ಎಲ್ಲರಿಗೂ ಅವರವರ ಆಹಾರಗಳನ್ನು ಈ ರೀತಿಯಾಗಿ ವಿಭಾಗ ಮಾಡಿಕೊಟ್ಟು ತಾನೇ ನಾಲ್ಕು ರೂಪದಿಂದ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅನ್ನತಕ್ಕಂತಹ ನಾಲ್ಕು ರೂಪದಿಂದ ಇದ್ದು ಅವರವರ ಆಹಾರಗಳನ್ನು ಅವರಿಗೆ ಆ ರೀತಿಯಾಗಿ ವಿಭಾಗ ಮಾಡಿಕೊಟ್ಟು ತಾನೇ ರಕ್ಷಣೆ ಮಾಡುತ್ತಾ ಇದ್ದಾನೆ ಎನ್ನುವುದಾಗಿ ನಿರಂತರ ಚಿಂತನೆ. ಇದು ಯಾವಾಗಲೂ ಪ್ರವಚನ ಮಾಡುವಾಗ ಅಥವಾ ಪ್ರವಚನ ಕೇಳುವಾಗ ಚಿಂತನೆ ಬಂದರೆ ಸಾಲದು, ಅದನ್ನು ಉಪಾಸನೆ ಅಂತ ಅನ್ನಲ್ಲ. ಉಪಾಸನೆ ಆಗಬೇಕಾದ್ರೆ ನಿರಂತರ ಮನಸ್ಸಿನಲ್ಲಿ ಆ ವಿಚಾರಗಳು ತಿರುಗ್ತಾ ಇರಬೇಕು. ನಿರಂತರವಾಗಿ ಎಲ್ಲೇ ಯಾರೇ ಊಟ ಮಾಡುವುದನ್ನು ನೋಡಲಿ, ಯಾವುದೇ ಪಶು ಆಹಾರವನ್ನು ತಿನ್ನೋದನ್ನು ನೋಡಲಿ, ಸ್ವಾಹಾಕಾರದಿಂದ ವೈಶ್ವದೇವದಲ್ಲಿ ಹಾಕುವುದಾಗಲಿ, ಶ್ರಾದ್ದದಲ್ಲಿ ಸ್ವಧಾಕಾರದಿಂದ ಆಹುತಿಗಳನ್ನು ಕೊಡುವಾಗಲಿ, ಭಗವಂತ ಇದನ್ನು ಪಿತೃಗಳಿಗೆ ಆಹಾರವಾಗಿ ಮಾಡಿ ಅವರನ್ನು ಸಂತೈಸ್ತಾ ಇದ್ದಾನೆ. ಸ್ವಾಹಾಕಾರದಿಂದ ವೈಶ್ವದೇವದಲ್ಲಿ ಆಹುತಿ ಕೊಡುವಾಗ ಸ್ವಾಹಾಕಾರದಿಂದ ಹಾಕಿದ ಈ ಆಹುತಿಗಳನ್ನು ದೇವತೆಗಳಿಗೆ ಆಹಾರವಾಗಿ ಕೊಟ್ಟು ದೇವತೆಗಳನ್ನು ಸಂತೈಸ್ತಾ ಇದ್ದಾನೆ. ಇದೆಲ್ಲ ಭಗವಂತನ ವ್ಯಾಪಾರ. ಅವನು ಜಗತ್ತನ್ನು ರಕ್ಷಣೆ ಮಾಡತಕ್ಕಂತಹ ಅವನ ವ್ಯಾಪಾರ ಇದು ಅನ್ನತಕ್ಕಂತಹ ಚಿಂತನೆ ನಮಗೆ ಸರ್ವತ್ರದಲ್ಲಿಯೂ ಬರಬೇಕು. ಧ್ಯಾನದಲ್ಲಿ ಕುಳಿತಾಗಲೂ ಕೂಡ ಅವನ ರಕ್ಷಣೆ, ರಕ್ಷತೀತ್ಯೇವ ವಿಶ್ವಾಸ ತದೀಯೋಹಂ ಇತಿ ಸ್ಮೃತಿ ಅಂತಾರೆ ಆಚಾರ್ಯರು. ಅವನ ಸಂಬಂಧಿ ನನ್ನನ್ನು ಸೃಷ್ಟಿ ಮಾಡಿ ಈ ಜಗತ್ತಿನಲ್ಲಿ ತಂದಿದ್ದಾನೆ. ಕಾರಣ ನನಗೆ ಯೋಗ್ಯವಾದ ನನ್ನ ಕರ್ಮಾನುಸಾರವಾಗಿರತಕ್ಕಂತಹ ಆಹಾರವನ್ನು ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಅನ್ನುವ ವಿಶ್ವಾಸ ನಮಗಿದ್ದಾಗ ಭಯ ಬರಲ್ಲ, ಹೇಗೆ ಅನ್ನುವ ಚಿಂತೆ ಬರಲ್ಲ. ಅದಕ್ಕೋಸ್ಕರವಾಗಿ ಉಪಾಸನೆಗಳನ್ನು ಅವಶ್ಯವಾಗಿ ಮಾಡಬೇಕು ಅನ್ನತಕ್ಕಂತಹ ಶಾಸ್ತ್ರದ ರೀತಿಯಲ್ಲಿ ನಮಗೆ ವಿಧಾನ ಮಾಡುತ್ತಾ ಇದ್ದಾರೆ ಜಗನ್ನಾಥದಾಸರು. ಈ ರೀತಿಯಾಗಿ ಉಪಾಸನೆ ನಿರಂತರ ಚಿಂತನೆಯನ್ನು ಅದಕ್ಕೆ ಭಕುತರು ಅಂತಾರೆ. ಈ ಚಿಂತನೆ ಸುಮ್ಮನೆ ಪ್ರವಚನಕಾರರು, ಪ್ರವಚನ ಕೇಳುವವರು ಅನ್ನಲ್ಲ, ಅವರು ಭಕುತರು, ಭಕ್ತರು. ಭಕ್ತಿಯಿಂದ ಈ ವಿಷಯವನ್ನು ತಿಳಿದು ಕೇಳಬೇಕು, ಹೇಳಬೇಕು. ಹೇಳ್ತಾ ಕೇಳ್ತಾ ನಿರಂತರ ಚಿಂತನೆ ಮಾಡಬೇಕು. ಕೇಳಿದ್ದನ್ನು ಚಿಂತನೆ ಮಾಡಲಿಲ್ಲ, ಕೇಳಲಿಕ್ಕಾಯ್ತಂದ್ರೆ ಕೇಳಿದಷ್ಟೇ ಪುಣ್ಯ, ಅದಕ್ಕೆ ಬೇರೆ ಏನಿಲ್ಲ. ಕಾರಣ ಕೇಳಿದ ಮೇಲೆ ಏನು ಹೇಳಿದ್ದಾರೋ ಅದನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜೀವನದ ಪ್ರತಿ ಕ್ಷಣದಲ್ಲಿ ಅದನ್ನು ಅನುಸಂಧಾನ ಮಾಡ್ತಾ ಈ ರೀತಿಯಾಗಿ ನಿರಂತರ ಚಿಂತನೆಯನ್ನು ಮಾಡಿದಾಗ ಅವರು ಭಕ್ತರು ಅಂತ ಅನ್ನಿಸ್ತಾರೆ. ಭಕ್ತಿಯಿಂದ ಭಗವಂತನನ್ನು ಈ ರೀತಿಯಾಗಿ ಉಪಾಸನೆ ಮಾಡತಕ್ಕಂತಹ ಆ ಭಕ್ತರನ್ನು ಭಗವಂತ ಏನು ಮಾಡ್ತಾನೆ, ಬನ್ನ ಬಡಿಸದೆ ಯಾವ ರೀತಿಯಲ್ಲಿಯೂ ಅವರಿಗೆ ಅನ್ನ ಸಿಗದ ಹಾಗೆ ಮಾಡಲ್ಲ. ಸದಾ ಸರ್ವಕಾಲ ಅನಾಯಾಸವಾಗಿ ಅವರಿಗೆ ಅನ್ನ ದೊರಕುವಂತೆ ಮಾಡ್ತಾನೆ ಭಗವಂತ. ಸುಗ್ರಾಸ ಭೋಜನ ಯಾವ ಪ್ರಯತ್ನ ಇಲ್ಲದೆ ನಿರಾಯಾಸವಾಗಿ ಅನ್ನವನ್ನು ಹೊಂದುತ್ತಾರೆ ಅವರು. ಸಂತೋಷದಿಂದ ಊಟ ಮಾಡುವ ಭಾಗ್ಯವನ್ನು ಭಗವಂತ ಅವರಿಗೆ ಅನುಗ್ರಹಿಸ್ತಾನೆ.
ಭವಸಮುದ್ರ ಮಹೋನ್ನತಿಯ ದಾಟಿಸಿ, ಈ ರೀತಿಯಾಗಿ ಭಗವಂತನನ್ನು ನಮ್ಮನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಎನ್ನುವ ಈ ಉಪಾಸನೆಯನ್ನು ಮಾಡುವಾಗ, ಈ ಉಪಾಸನೆಯ ಜೊತೆಯಲ್ಲಿ ನಮಗೆ ಐಹಿಕದಲ್ಲಿ ಸುಖ ಹೇಗೆ ಅನಾಯಾಸವಾಗಿ ಸುಗ್ರಾಸ ಭೋಜನ ಸಿಗ್ತದೆ. ಇದು ನಂತರದಲ್ಲಿ ಮಹೋನ್ನತಿಯ ಭವಸಮುದ್ರವ ದಾಟಿಸಿ, ಭವಸಮುದ್ರ ಇದು, ನಾವೆಲ್ಲ ಸಂಸಾರದ ಸಮುದ್ರದಲ್ಲಿ ಬಿದ್ದಿದ್ದೇವೆ. ಇದು ಸಾಮಾನ್ಯ ಸಮುದ್ರ ಅಲ್ಲ, ಮಹೋನ್ನತಿಯ ಭವಸಮುದ್ರ ಅಂತಾರೆ. ಅಗಾಧವಾದದ್ದು. ಅಕ್ಷಯ ಸಾಗರೇ ಪ್ರಕೃತಿತೋ ಅಗಾಧೇ ಸದಾ ದುಸ್ತರೆ ಅಂತಾರೆ ಅಪಣಾಚಾರ್ಯರು. ಇಂತಹ ಅಗಾಧವಾದ, ವಿಸ್ತೃತವಾದ, ದಾಟಲಿಕ್ಕೆ ಅಶಕ್ಯವಾದ ಆಳವಾದ ಈ ಭವಸಮುದ್ರದಲ್ಲಿ ನಾವು ಬಿದ್ದಿದ್ದೇವೆ. ಇದನ್ನು ದಾಟಿ ಹೋಗಬೇಕು. ದಾಟಿ ಹೋಗಬೇಕಾದರೆ ಭಗವಂತ ಅವನೇ ದಾಟಿಸುವವ, ಅವನೇ ಭವಾಬ್ಧಿಪೋತ ಅಂತ ಹಿಂದೆ ಹೇಳಿದರು. ಸಂಸಾರದ ಸಮುದ್ರವನ್ನು ದಾಟಿಸುವಲ್ಲಿ ದೋಣಿಯಂತೆ ನಮಗೆ ರಕ್ಷಕನಾಗಿದ್ದಾನೆ ಅಂತ ಹಿಂದೆ ವಿಶೇಷಣದಿಂದ ನಮಗೆ ಹೇಳಿದರು ದಾಸರು. ಅದನ್ನೇ ಚಿಂತನೆಗೆ ತಗೋಬೇಕು. ಇಂತಹ ಭವಸಮುದ್ರವನ್ನು ದಾಟಲಿಕ್ಕೆ ಅಶಕ್ಯವಾದಾಗ ಅವನ ಉಪಾಸನೆ ಮಾಡಿದಾಗ ಅವನೇ ನಮ್ಮನ್ನು ಸಮುದ್ರ ದಾಟಿಸ್ತಾನೆ. ತಾನೇ ದೋಣಿಯಾಗಿ ಬಂದು ದೋಣಿಯಲ್ಲಿ ನಮಗೆ ಆಶ್ರಯ ಕೊಟ್ಟು ನಮ್ಮನ್ನು ತಾನೇ ಸಾಧನೆ ಮಾಡಿಸಿ ಸಮುದ್ರವನ್ನು ದಾಟಿಸ್ತಾನೆ. ಚತುರವಿಧವನ್ನಮಯ ಆತ್ಮಪ್ರದರ್ಶನ ಸುಖವನೀವ ಸದಾ ಅಂತಾರೆ. ಇದರ ಜೊತೆಯಲ್ಲಿ ಚತುರವಿಧವನ್ನಮಯನು, ಭಗವಂತ ಅನ್ನವನ್ನು ಕೊಡ್ತಾನೆ ಅಂದರೆ ಅನ್ನ ಆಹಾರ ಅಂದರೆ ಬರೀ ಅನ್ನ ಅಂತ ಅಲ್ಲ, ಊಟ ಮಾಡುವ ಪದಾರ್ಥಗಳು. ಅದು ಎಷ್ಟು ಥರದ ಪದಾರ್ಥಗಳನ್ನು ನಾವು ನಿತ್ಯದಲ್ಲಿ ಊಟ ಮಾಡ್ತೇವೆ ಅಂದರೆ ಉಣ್ಣುವುದು, ತಿನ್ನುವುದು, ಕುಡಿಯೋದು, ನೆಕ್ಕುವುದು, ಹೀಗೆ ನಾಲ್ಕು ಥರದ ಪದಾರ್ಥಗಳು. ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ ಅಂತ ಸಂಸ್ಕೃತದಲ್ಲಿ. ಭಕ್ಷ್ಯ ಹಲ್ಲಿನಿಂದ ಅಗದು ತಿನ್ನಲಿಕ್ಕೆ ಯೋಗ್ಯವಾಗಿರತಕ್ಕಂತಹ ಪದಾರ್ಥಗಳು. ಭೋಜ್ಯ ಹಲ್ಲಿನ ಸಹಾಯವಿಲ್ಲದೆ ನಾಲಿಗೆಯಲ್ಲೇ ತಿಂದು ಊಟ ಮಾಡಲಿಕ್ಕೆ ಬರತಕ್ಕಂಥ ಅನ್ನ ಮೊದಲಾಗಿರತಕ್ಕಂಥವು. ಭಕ್ಷ್ಯ ಲಾಡು, ಚಿರೋಟಿ, ಭಕ್ಕರಿ, ರೊಟ್ಟಿ ಮೊದಲಾಗಿರತಕ್ಕಂತಹ ಪದಾರ್ಥಗಳು ಭಕ್ಷ್ಯಗಳು. ಭೋಜ್ಯ ಅನ್ನ, ಅದಕ್ಕೆ ಹಲ್ಲಿನ ಸಹಾಯ ಬಹಳ ಬೇಕಾಗಿಲ್ಲ, ಭೋಜ್ಯ ಅದು. ಇನ್ನು ಲೇಹ್ಯ ಅಂದರೆ ನೆಕ್ಕೊಳ್ಳಿಕ್ಕೆ ಬೇಕಾಗಿರತಕ್ಕಂಥ ಉಪ್ಪಿನಕಾಯಿ, ಚಟ್ನಿ ಮೊದಲಾಗಿರತಕ್ಕಂತಹ ಪದಾರ್ಥಗಳು, ಅವೆಲ್ಲ ಲೇಹ್ಯಗಳು. ಪೇಯ ಅಂದರೆ ಕುಡಿಲಿಕ್ಕೆ ಯೋಗ್ಯವಾದ ಪದಾರ್ಥಗಳು, ಪಾನಕ, ಸಾರು ಮೊದಲಾಗಿರತಕ್ಕಂತಹ ಪದಾರ್ಥಗಳು ಕುಡಿಲಿಕ್ಕೆ ಯೋಗ್ಯವಾದ ಪೇಯ ಅಂತ ಅನ್ನಿಸ್ತದೆ. ಹೀಗೆ ಭಕ್ಷ್ಯ, ಭೋಜ್ಯ, ಲೇಹ್ಯ, ಪೇಯ ನಾಲ್ಕು ವಿಧವಾಗಿರತಕ್ಕಂತಹ ಪದಾರ್ಥಗಳನ್ನು ನಾವು ಊಟ ಮಾಡ್ತಾ ಇದ್ದೇವೆ ನಿತ್ಯದಲ್ಲಿ. ಇಂತಹ ಚತುರವಿಧ ಅನ್ನಮಯ, ಈ ಭಕ್ಷ್ಯವಿರಬಹುದು, ಭೋಜ್ಯವಿರಬಹುದು, ಲೇಹ್ಯವಿರಬಹುದು, ಪೇಯವಿರಬಹುದು, ಈ ನಾಲ್ಕು ವಿಧವಾಗಿರತಕ್ಕಂತಹ ಅನ್ನದಲ್ಲಿಯೂ ಭಗವಂತ ತಾನೊಂದು ರೂಪದಿಂದಿದ್ದು ನಮಗೆ ಅವನೇ ಆಹಾರವಾಗ್ತಾನೆ.
ಹೀಗೆ ಚತುರ್ವಿಧ ಅನ್ನಮಯ, ಅನ್ನಮಯ ಅವನು ಪ್ರಧಾನನಾಗಿ, ಅನ್ನ ಅಂದರೆ ಅನ್ನದಲ್ಲಿ ಅವನು ಅನ್ನನಾಮಕನಾಗಿ ತಾನೇ ಇದ್ದು ನಮಗೆ ಅನ್ನವಾಗಿ ನಮ್ಮನ್ನು ಸಂತೋಷಪಡಿಸತಕ್ಕಂಥವನಾಗ್ತಾನೆ. ಅನ್ನಮಯ ಆತ್ಮಪ್ರದರ್ಶನ ವಿವಾ. ಹೀಗೆ ಚಿಂತನೆ ಮಾಡ್ತಾ ಇದ್ದರೆ, ಚಿಂತನೆ ಮಾಡ್ತಾ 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 ಭಗವಂತ ತನ್ನನ್ನು ನಮಗೆ ಅಪರೋಕ್ಷದಲ್ಲಿ ಕಾಣಿಸುವಂತೆ ಮಾಡ್ತಾನೆ. ನಾವು ಅವನನ್ನು ಅಪರೋಕ್ಷದಲ್ಲಿ ಕಾಣುತ್ತೇವೆ. ಈ ಉಪಾಸನೆಯಿಂದ ಫಲ ಏನು? ಮೋಕ್ಷ ಅಂದ್ರೆ ಮೋಕ್ಷಕ್ಕೆ ನಾವು ಅಧಿಕಾರಿಗಳಾಗಬೇಕಾದರೆ ನಾವು ಅಪರೋಕ್ಷ ಜ್ಞಾನಿಗಳಾಗಬೇಕು. ಭಗವಂತನನ್ನು ಅಪರೋಕ್ಷದಲ್ಲಿ ಕಾಣಬೇಕು. ನಿತ್ಯದಲ್ಲಿ ಊಟ ಮಾಡುವ ನಾಲ್ಕು ವಿಧ ಪದಾರ್ಥದಲ್ಲಿಯೂ ಕೂಡ ಭಗವಂತ ಅನ್ನಮಯನಾಗಿದ್ದು ನಮ್ಮನ್ನು ಸಂತೋಷಪಡಿಸುತ್ತಾ ಇದ್ದಾನೆ ಅಂತ ನಿತ್ಯ ಊಟ ಮಾಡುವಾಗ ನಾವು ತಿಳಿದು ಆ ಉಪಾಸನೆಯನ್ನು ಮಾಡುತ್ತಾ ಇದ್ದರೆ ಭಗವಂತ ಆ ಪದಾರ್ಥದಲ್ಲಿ ತನ್ನ ರೂಪಗಳನ್ನು ಕಲ್ಪನೆಗೆ ಕೊಡುವುದರ ಜೊತೆಯಲ್ಲಿ ಅವನೇ ನನಗೆ ಬಿಂಬನಾಗಿ ಒಳಗಡೆಗೆ ಇದ್ದು ಈ ವ್ಯಾಪಾರ ಮಾಡ್ತಾ ಇದ್ದಾನೆ. ಅನ್ನ ಹೊರಗಿಂದ ಒಳಗಿಂದ ಊಟ ಮಾಡುವವನು ಅವನೇ ಬಿಂಬನಾಗಿದ್ದು ಆ ಊಟ ಮಾಡಿ ನಮ್ಮನ್ನು ಸಂತೋಷಪಡಿಸುತ್ತಾ ಇದ್ದಾನೆ. ಹೀಗೆ ಆ ತಾನೇ ಬಿಂಬನಾಗಿ ಊಟ ಮಾಡ್ತಾ ಇದ್ದಾನೆ, ಪದಾರ್ಥಗಳಲ್ಲಿದ್ದು ತಾನೇ ಭೋಜನ ಅಂತ ಅನಿಸತಕ್ಕಂಥವನಾಗ್ತಾನೆ. ಹೀಗೆ ಭಗವಂತ ತನ್ನ ವಿಷಯಕವಾದ ಜ್ಞಾನದಲ್ಲಿ ದಾರ್ಢ್ಯವನ್ನು ಕೊಡ್ತಾ ಬಿಂಬನಾಗಿ ತಾನು ಮಾಡಿಸುವ ಈ ಎಲ್ಲ ವ್ಯಾಪಾರಗಳನ್ನು ಅನುಭವಕ್ಕೆ ಕೊಡ್ತಾ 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 ಕಡೆಗೆ ಈ ಅನುಭವದ ತುಟ್ಟ ತುದಿಯಲ್ಲಿ ನಮಗೆ ಬಿಂಬದರ್ಶನ ಆಗ್ತದೆ. ಈ ಉಪಾಸನೆಗೆ ಮುಖ್ಯ ಫಲ ಬಿಂಬದರ್ಶನ, ಅಪರೋಕ್ಷ ಜ್ಞಾನ ಅಂತಾರೆ ಅದನ್ನು. ಒಳಗಿದ್ದ ಭಗವಂತನನ್ನು ಒಳಗಣ್ಣಿನಿಂದ ಕಾಣುವುದು, ಇದನ್ನು ಅಪರೋಕ್ಷ ಜ್ಞಾನ ಅಂತ ಕರೀತಾರೆ. ಒಳಗಣ್ಣಿನಿಂದ ಭಗವಂತನನ್ನು ನೋಡು, ಇದು ಸಾಧನೆಯಿಂದ, ಇಂತಹ ಉಪಾಸನೆಗಳಿಂದ ಸಾಧಿಸಲಿಕ್ಕೆ ಯೋಗ್ಯವಾಗಿರತಕ್ಕಂಥದ್ದು. ಭಗವಂತನನ್ನು ಹೊರಗಣ್ಣಿನಿಂದ ನೋಡುವುದು ಸಾಧನೆ ಬೇಕಾಗಿಲ್ಲ, ಅದನ್ನು ಅಪರೋಕ್ಷ ಜ್ಞಾನ ಅಂತ ಕರೆಯೋದೂ ಇಲ್ಲ. ಹೊರಗಣ್ಣಿನಿಂದ ಭಗವಂತನನ್ನು ದುರ್ಯೋಧನನ್ನು ನೋಡಿದ್ದಾನೆ, ಕೃಷ್ಣನನ್ನು ದುರ್ಯೋಧನ ನೋಡಿದ್ದಾನೆ, ರಾವಣ ರಾಮನನ್ನು ನೋಡಿದ್ದಾನೆ, ಕುಂಭಕರ್ಣ ರಾಮನನ್ನು ನೋಡಿದ್ದಾನೆ. ಮೋಕ್ಷ ಆಯಿತಾ ಅವರಿಗೆ? ಅವರನ್ನ ಅಪರೋಕ್ಷ ಜ್ಞಾನಿಗಳು ಅಂತ ಕರೀತಾರೆ ಯಾರಾದರೂ? ಅಲ್ಲ. ಹೊರಗಣ್ಣಿನಿಂದ ಭಗವಂತನನ್ನು ನೋಡಲಿಕ್ಕೆ ಯಾವ ಸಾಧನವೂ ಬೇಕಾಗಿಲ್ಲ. ಆದರೆ ಭಗವಂತ ಬಿಂಬನಾಗಿ ಒಳಗಡೆಗೆ ಇದ್ದಾನೆ. ಆ ಒಳಗಡೆಗಿದ್ದ ಭಗವಂತನನ್ನು ಹೊರಗಣ್ಣಿನಿಂದ ನೋಡಲಿಕ್ಕಾಗಲ್ಲ. ಈ ಹೊರಗಿನ ಪ್ರಪಂಚವನ್ನು ಗ್ರಹಿಸ್ತದೆ ಹೊರತು ಒಳಗಿಂದನ್ನು ಕಾಣಲ್ಲ. ಕಾರಣ, ಒಳಗಿದ್ದ ಭಗವಂತನನ್ನು ಒಳಗಿದ್ದ ಸ್ವರೂಪ ಕಣ್ಣಿನಿಂದಲೇ ನೋಡಬೇಕು. ಆ ಸ್ವರೂಪ ಕಣ್ಣು ತೆಗಿಬೇಕು. ತೆಗಿಬೇಕಾದ್ರೆ ಈ ಹೊರಗಣ್ಣು ಮುಚ್ಚಬೇಕು. ಆಗ ಒಳಗಣ್ಣಿಗೆ ಭಗವಂತ ಗೋಚರನಾಗ್ತಾನೆ. ಆ ಗೋಚರನಾಗಬೇಕಾದ್ರೆ ನಾನು ಕಾಣ್ತೇನೆ ಹೊರಗಿನ ಕಣ್ಣು ಮುಚ್ಚಿ ಒಳಗಿನ ಕಣ್ಣಿನಿಂದ ಅಂದರೆ ನಮಗೆ ನೋಡಲಿಕ್ಕೆ ಬರಲ್ಲ, ನಮಗೆ ಅವನು ಕಾಣಲ್ಲ.
ಇಂತಹ ಉಪಾಸನೆಯನ್ನು ನಿರಂತರ ಭಕ್ತಿಯಿಂದ ನಾವು ಮಾಡುತ್ತಾ ಇದ್ದರೆ ಆ ಭಕ್ತಿಗೆ ಒಲಿದು ಭಗವಂತ ತಾನೇ ನಮಗೆ ತನ್ನ ರೂಪವನ್ನು ತೋರಿಸಿಕೊತಾನೆ. ಕಠೋಪನಿಷತ್ತಿನಲ್ಲಿ ಯಮದೇವರು ನಚಿಕೇತನಿಗೆ ಹೇಳುವಾಗಂತಾರೆ, ಯಮೇವೇಶ ಋಣುತೆ ತೇನ ಲಭ್ಯ ತಸ್ಯೈಷ ಆತ್ಮ ವಿವೃಣುತೆ ತನುಂ ಸ್ವಾಂ ಅಂತ. ಯಾರನ್ನು ಅವನು ಪ್ರೀತಿಸ್ತಾನೋ ಅವರಿಗೆ ತನ್ನ ಸ್ವರೂಪವನ್ನು ತಾನು ತೋರಿಸ್ತಾನೆ. ನಾವು ನೋಡ್ತೇವೆ ಅಂದರೆ ನಮ್ಮ ಪ್ರಯತ್ನಕ್ಕೆ, ನಮ್ಮ ತಪಸ್ಸಿಗೆ ಅವನನ್ನು ನೋಡಲಿಕ್ಕಾಗಲ್ಲ. ಅವನು ಪ್ರೀತನಾಗಬೇಕು. ಪ್ರೀತನಾಗಿ ಇವನಿಗೆ ನನ್ನನ್ನು ತೋರಿಸಬೇಕು ಅಂತ ಅವನಿಗೆ ಅನ್ನಿಸಬೇಕು. ಆಗ ಅವನನ್ನು ನೋಡಲಿಕ್ಕೆ ಸಾಧ್ಯ. ಹಾಗೆ ಅವನಿಗೆ ಪ್ರೀತಿಯಾಗುವಂತೆ ನಾವು ಮಾಡಬೇಕಾದರೆ ಭಗವಂತನ ಈ ಗುಣಗಳ ಚಿಂತನೆಯನ್ನು ನಿರಂತರದಲ್ಲಿ ಮಾಡ್ತಾ ಇರಬೇಕು. ಅವನೇ ಅನ್ನದಲ್ಲಿದ್ದು ಅನ್ನ ಅನ್ನಿಸ್ತಾನೆ. ನನ್ನಲ್ಲಿ ಬಿಂಬನಾಗಿದ್ದು ತಾನೇ ಅನ್ನವನ್ನು ಊಟ ಮಾಡುತ್ತಾ ಇದ್ದಾನೆ, ನಮ್ಮನ್ನು ಸಂತೈಸ್ತಾ ಇದ್ದಾನೆ. ಹೀಗೆ ನಮಗೆ ಅನ್ನ ಕೊಟ್ಟು ಭಗವಂತ ರಕ್ಷಣೆ ಮಾಡುತ್ತಾ ಇದ್ದಾನೆ ಅಂತ ನಿತ್ಯ ಮಾಡುವ ಕ್ರಿಯೆ ಇದು. ಊಟ ನಿತ್ಯ ಮಾಡ್ತೇವೆ, ಊಟ ಮಾಡದೇ ಇರಲಿಕ್ಕೆ ಪುರುಸೊತ್ತಿಲ್ಲ ಅಂತ ಊಟ ಬಿಟ್ಟದ್ದಿಲ್ಲ. ಹಾಗೆ ಮಾಡುವ ನಿತ್ಯ ಕ್ರಿಯೆಯಲ್ಲಿಯೇ ಭಗವಂತ ಹೀಗೆ ನಮಗೆ ಅನ್ನ ಕೊಟ್ಟು ರಕ್ಷಣೆ ಮಾಡುತ್ತಾ ಇದ್ದಾನೆ, ತಾನೇ ಅನ್ನನಾಗಿ ಇದ್ದಾನೆ, ತಾನೇ ಅನ್ನಾಟನಾಗಿ ಊಟ ಮಾಡುತ್ತಾ ಇದ್ದಾನೆ, ನಮ್ಮನ್ನು ಸಂತೈಸ್ತಾ ಇದ್ದಾನೆ. ಅವನ ರಕ್ಷಣೆ ವಿಚಿತ್ರವಾದದ್ದು ಅಂತ ತಿಳಿದು ಇದನ್ನು ನಿರಂತರದಲ್ಲಿ ಮನಸ್ಸಿಗೆ ತಂದುಕೊಂಡು ಭಕ್ತಿಯಿಂದ ಭಗವಂತನನ್ನು ಈ ಚಿಂತನೆ ಮಾಡಿದಾಗ ಒಳಗಿದ್ದ ಭಗವಂತನನ್ನು ಭಗವಂತ ನಮಗೆ ತೋರ್ತಾನೆ. ಆತ್ಮಪ್ರದರ್ಶನ ಅಂತ ಅದಕ್ಕೋಸ್ಕರವಾಗಿ ನಾವು ಅಪರೋಕ್ಷ ಜ್ಞಾನಿಗಳಾಗ್ತೇವೆ. ನಾವು ಭಗವಂತನನ್ನು ನೋಡ್ತೇವೆ ಅನ್ನಲ್ಲ, ಭಗವಂತ ನಮಗೆ ತಾನು ಕಾಣ್ತಾನೆ ಅಂತ. ಅದಕ್ಕೋಸ್ಕರವಾಗಿ ಆತ್ಮಪ್ರದರ್ಶನ ವೈವ, ತನ್ನನ್ನು ತಾನು ನಮಗೆ ಕಾಣುವಂತೆ ಮಾಡಿಕೊಟ್ಟಾನೆ. ಆತ್ಮಪ್ರದರ್ಶನ ಇವ. ಇಂತಹ ಸುಖ ಭಗವಂತನನ್ನು ಕಂಡುಬಿಟ್ರೆ ಆ ಸುಖಕ್ಕೆ ಸಮವಾದ ಸುಖ ಇನ್ನೊಂದಿಲ್ಲ. ಭಗವಂತನ ಕಂಡ ನಂತರದಲ್ಲಿ ಇನ್ನೊಂದು ಸುಖ ಬೇಕು ಅಂತಲೇ ಅನಿಸಲ್ಲ. ಹೀಗೆ ಆ ಅಪಾರವಾದ ಭಗವದ್ ದರ್ಶನದ ಸುಖವನ್ನು ಭಗವಂತ ನಮಗೆ ನಿರಂತರವಾಗಿ ಕೊಡ್ತಾನೆ. ಅಪರೋಕ್ಷ ಜ್ಞಾನ ಆದ ನಂತರದಲ್ಲಿ ಆ ಅಪರೋಕ್ಷ ಜ್ಞಾನದ ಮೂಲಕ ನಮಗೆ ಮೋಕ್ಷವನ್ನು ಕೊಟ್ಟು ಮೋಕ್ಷದಲ್ಲಿ ಸದಾ ಆತ್ಮ ಪ್ರದರ್ಶನ, ಭಗವಂತನನ್ನು ಕಾಣುತ್ತಾ ಇರ್ತಾನೆ. ಈ ಭಾಗ್ಯ ದೊರೆಯುತ್ತದೆ. ಅದಕ್ಕೋಸ್ಕರವಾಗಿ ಹೀಗೆ ಭಗವಂತ ಅವರವರ ಆಹಾರವನ್ನು ಕೊಟ್ಟು ರಕ್ಷಣೆ ಮಾಡ್ತಾನೆ ಅನ್ನುವ ಉಪಾಸನೆ ಇದು ಮೋಕ್ಷಕ್ಕೆ, ಮೋಕ್ಷದಲ್ಲಿ ನಿರಂತರ ಭಗವಂತನ ದರ್ಶನಕ್ಕೆ ಸಾಧನವಾಗ್ತದೆ. ಇಷ್ಟು ಪ್ರಶಸ್ತವಾಗಿರತಕ್ಕಂತಹ ಅನಂತ ಸುಖಕ್ಕೆ ಕಾರಣವಾದ ಉಪಾಸನೆ ಇದು. ಕಾರಣ ಇದನ್ನು ಅವಶ್ಯವಾಗಿ ಉಪಾಸನೆ ಮಾಡಬೇಕು ಅನ್ನುವಂತೆ ಒತ್ತು ಕೊಟ್ಟು ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ತಿಳಿಸಿದ ಈ ಉಪಾಸನಾ ಭಾಗವನ್ನು ಈ ಎರಡು ಪದ್ಯಗಳಲ್ಲಿ ನಮಗೆ ದಾಸರು ಚಿಂತನೆಗೆ ಕೊಟ್ಟಿದ್ದಾರೆ. ಮಧ್ವೇಶ ಅರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.